ಆಶಾವಾದ, ಭರವಸೆ ಹಾಗೂ ಕನಸು ಇಟ್ಕೊಂಡು ಹಲವಾರು ಬಾರಿ ನೋವು, ಅಪಮಾನ ಮತ್ತು ಸೋಲಿನ ರುಚಿಯನ್ನೇ ಕಂಡು ಕೊನೆಗೆ ಗೆದ್ದು ಇತಿಹಾಸ ನಿರ್ಮಿಸಿದ್ದ ಅಬ್ರಹಾಂ ಲಿಂಕನರನ್ನ ಆದರ್ಶವಾಗಿಟ್ಟುಕೊಂಡು ಇಂದಿನ ವಿದ್ಯಾರ್ಥಿಗಳು ನಿರಂತರ ಅಧ್ಯಯನ ಮಾಡಬೇಕು ಅಂತ ನೇಜದ ವೀರೇಶ್ ಪಾಟೀಲ್ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಮಹಾವಿದ್ಯಾಲಯ ಆವರಣದಲ್ಲಿ ಕರ್ನಾಟಕ ಸರ್ಕಾರ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸತ್ಕಾರ ಸ್ವೀಕರಿಸಿ ಮಾತನಾಡಿದರು.
ನಾವು ಗೆಲ್ಲಬೇಕು ಅನ್ನೋ ಅಪೇಕ್ಷೆ ಇದ್ದರೆ ನಮ್ಮ ಸುತ್ತಮುತ್ತ ಅಂತ ವಾತಾವರಣ ಇರಬೇಕಪ್ಪ. ಅಟ್ಲೀಸ್ಟ್ ನಮ್ಮ ಆಜುಬಾಜು ಇರೋರ್ಗಾದರೂ ಆ ಸಪೋರ್ಟಿವ್ನೆಸ್ ಮೈಂಡ್ ಇರಬೇಕು. ಸಕ್ಸಸ್ಸಿಗೆ ಬೇಕಾಗಿರೋದು ಏನು ಗೊತ್ತಾ? Mind set and attitude. ಸಕ್ಸಸ್ಸಿಗೆ ಬೇಕಾಗಿರೋದು ಫೆಸಿಲಿಟೀಸ್ ಅಲ್ಲ, ಸಕ್ಸಸ್ಸಿಗೆ ಬೇಕಾಗಿರೋದು ರಿಚ್ನೆಸ್ ಅಲ್ಲ, ಸಕ್ಸಸ್ಸಿಗೆ ಬೇಕಾಗಿರೋದು ಲಕ್ ಅಲ್ಲ, ಸಕ್ಸಸ್ಸಿಗೆ ಬೇಕಾಗಿರೋದು ಫೇತ್ ಅಲ್ಲ, ಸಕ್ಸಸ್ಸಿಗೆ ಬೇಕಾಗಿರೋದು ಡೆಸ್ಟಿನಿ ಅಲ್ಲ, ಸಕ್ಸಸ್ಸಿಗೆ ಬೇಕಾಗಿರೋದು mind set. Remember this carefully, mind set and attitude. ನಮ್ಮ ಮನೋಭಾವ ಹೇಗಿದೆ, ನಮ್ಮ ನಡವಳಿಕೆ ಹೇಗಿದೆ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯ ನಿರ್ಧಾರ ಆಗುತ್ತೆ ವಿನಃ ನಮ್ಮ ಹತ್ರ ಏನಿದೆ ಅನ್ನೋದ್ರ ಮೇಲೆ ಯಾವತ್ತೂ ತೀರ್ಮಾನ ಆಗೋದಿಲ್ಲ. That is why try to surround yourself with a people smarter and more experienced than you. ನಿಮ್ಮ ಜೊತೆಗಿರೋರು ಅಟ್ಲೀಸ್ಟ್ ಒಂದು ಎರಡು ಮೂರು ವಿಷಯದೊಳಗಾದರೂ ನಿಮಗಿಂತ ಉತ್ತಮ ಇರಬೇಕು, ನಿಮಗಿಂತ ತಿಳಿದವ್ರು ಬಲ್ಲವ್ರು ಇರಬೇಕು. ಯಾಕೆ? It will become easy ಯಾರ್, ಸ್ವಲ್ಪ ಸರಳ ಆಗ್ತದೆ.
ಹೀಯಾಳಿಸಿ ನಗುವವರಿಗೆ ಮೌನವೇ ಉತ್ತರಿಸುವ ಹಾಗೆ ಹುಚ್ಚ ಎಂದು ಹೀಯಾಳಿಸುವವರು ಹುಚ್ಚರಂತೆ ನಮ್ಮನ್ನ ಹಿಂಬಾಲಿಸುವಂತೆ ವಿದ್ಯಾರ್ಥಿಗಳು ದೊಡ್ಡ ಸಾಧನೆ ಮಾಡಬೇಕು ಎಂದಿದ್ದಾರೆ. ಸಾಂಸ್ಕೃತಿಕ ಹಾಗೂ ವಿವಿಧ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ಪತ್ರ ಹಾಗೂ ನೆನಪಿನ ಕಾಣಿಕೆ ನೀಡಿ ಗೌರವಿಸಿದರು. ಇನ್ನು ಉದ್ಘಾಟಕರಾಗಿ ಕುಡಚಿ ಮತಕ್ಷೇತ್ರದ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಆಗಮಿಸಿ ಉದ್ಘಾಟಿಸಿ, ಅಧ್ಯಕ್ಷತೆಯನ್ನ ಪ್ರಾಚಾರ್ಯ ಡಾಕ್ಟರ್ ಎಲ್ವಿ ಬನಶಂಕರಿ ವಹಿಸಿ ಮಾತನಾಡಿದರು. ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಸಾಂಸ್ಕೃತಿಕ ವಿಭಾಗದ ಸಂಚಾಲಕರು ಆದ ಡಾಕ್ಟರ್ ರವೀಂದ್ರ ಕೊಕಟನೂರ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆನಂದ ಚಾಣಗಿ, ಚಂದ್ರಕಾಂತ್ ಕೊಳ್ಳೆನವರ್, ಸುಭಾಸ್ ಕಚಕಾರಟ್ಟಿ, ಡಿವೈ ಕಾಂಬ್ಳೆ, ರಾಜ್ಕುಮಾರ್ ಹುದ್ದಾರ, ಉಪನ್ಯಾಸಕ ವೃಂದ ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಸ್ಟೂಡೆಂಟ್ ಅಟ್ಟೆ 35, 40, 50 ಮಾರ್ಕ್ಸ್ ತಗೋತಿದ್ದೆ. ಆದ್ರೆ ನಾನು ಧಾರವಾಡದಾಗ ಐದನೇದಿಂದ SSLCವರೆಗೂ ಕಲಿಬೇಕಾದ್ರೆ ನನ್ನ ಗೆಳೆಯರಿದ್ರು. ಅವರೆಲ್ಲ 80, 90, 95 ಮಾರ್ಕ್ಸ್ ತೆಗೆಯವರು. ಆದ್ರೆ ಅದ್ರೊಳಗೆ ಮ್ಯಾಕ್ಸಿಮಮ್ ನಾ ಈಗ ಸದ್ಯ ನೋಡ್ತೀನಿ ನಾವು, ಯಾಕಂದ್ರೆ ಅವಾಗ ಅವಾಗ ಹೋಗ್ತಿರ್ತೀವಿ, ಭೇಟಿ ಹಾಕಿರ್ತೀವಿ. ಅವರ 80, 90 ತಗೊಂಡ ಏನು ಮಾರ್ಕ್ಸ್ ತಗೊಂಡ ಇದ್ರಲ್ಲ ಹುಡುಗರು ನನ್ನ ಗೆಳೆಯರ, ಇವತ್ತು ಯಾವುದೋ ಒಂದು ಸ್ಕೂಲ್ ಒಳಗೆ ಕ್ಲರ್ಕ್, ಪ್ಯೂನು ಆಗ್ಯಾರ ಅವ್ರು. ನಾನು 35, 40 ತಗೊಂಡವ್ ಯಾಕೆ ನಾನು ಆದನಪ್ಪ ಅಂತಂದ್ರೆ, ಮನುಷ್ಯಾಗ ಹಠ ಇರಬೇಕು, ಹಠ ಇರಬೇಕು. ಹಠ ಹೆಂಗಿರ್ಬೇಕಪ್ಪ ಅಂತಂದ್ರೆ, ಹಠ ಹೆಂಗಿರ್ಬೇಕಪ್ಪ ಅಂದ್ರೆ, ಇವತ್ತು ನನಗೆ ಗುರುಗಳು ಯಾರೂ ಇಲ್ಲ. ಇವತ್ತು ಒಂದು ಸಾಧನೆ MLA ಅಂದ್ರೆ ಅಟ್ ಈಜಿನೂ ಅಲ್ಲ. ಅಟ್ ಈಸಿಯಾಗಿ ನಮ್ಮನ್ನು ಹೊಸಬ್ರು, ನಾನು ವಿಧಾನಸೌಧದೊಳಗೆ ಕೂತು ನೋಡ್ತಿರ್ತೇನೆ. ನಾನು 224 ಮಂದಿ ಇದೀವಿ ನಾವು ಅಲ್ಲಿ ಒಳಗೆ ಕೂತವ್ರೆ. ಕೂತವ್ರೊಳಗೆ ಮ್ಯಾಕ್ಸಿಮಮ್ 70ರಿಂದ 75% ಮಂದಿ ಅಪ್ಪ, ಮಕ್ಕಳ, ಮೊಮ್ಮಕ್ಕಳ, ಮರಿಮಕ್ಕಳ, ಗಿರಿಮಕ್ಕಳನ್ನ ಕೂತಿರ್ತಾರಲ್ಲ ಎಲ್ಲರೂ. ಅಪ್ಪ ಬಿಟ್ಟಿದ್ದಂದ್ರೆ ಮಗ ಬಂದಿರ್ತಾನು, ಇದಕ್ಕ ಅಪ್ಪ ಇದ್ದ ಮಗನ ತಗೊಂಡ್ ಒಳಗೆ ಬಂದಿರ್ತಾನು, ಇದಕ್ಕ ಯಾರು ಅವ್ರ ಸಂಬಂಧಿಕರ ಒಳಗೆ ತಗೊಂಡ್ ಬಂದಿರ್ತಾರೆ. ನಮ್ಮಂತ ಹೊಸಬರಿಗೆ ಬಹಳ ಕೆಟ್ಟ ಅವಕಾಶ ಕಡಿಮೆ. ಅದಕ್ಕೆ ನಿಮಗೆ ದಯವಿಟ್ಟು ನಿಮ್ಗೆ ಏನು ಹೇಳೋದಪ್ಪ ಅಂತಂದ್ರೆ, ನೀವೇನು ಅನ್ಕೊಂಡಿರ್ತೀರಿ, ಇದು ಈ ವಯಸ್ಸು ಬಹಳ ಮಹತ್ವದಿದೆ. ಏನು ಅನ್ಕೊಂಡಿರ್ತಿರಲ್ಲ ಅದನ್ನು ಬಿಡಬಾರ್ದು ಅಂತಂದ್ರೆ ನೀವು ಅದಕ್ಕೆ ಪರಿಶ್ರಮ ಪಡಲೇಬೇಕು. ಅದಕ್ಕೆ ದಯವಿಟ್ಟು ನಾನು ಜಾಸ್ತಿ ಮಾತಾಡೋಕೆ ಹೋಗಿಲ್ಲ, ಯಾಕಂದ್ರೆ ನಂದು ಇನ್ನೊಂದು ಕಾರ್ಯಕ್ರಮ ಐತಿ. ನಾನು ಆಲ್ರೆಡಿ ಬನಶಂಕರಿ ಸರ್ ಹೇಳೇನಿ. ನನ್ನ ಕಡೆಗೆ ಒಂದು ಮಾತು ಹೇಳೋಕೆ ನಿಮ್ಗೆ, ಯಾಕಂದ್ರೆ ನೀವು ಈಗ ಭಾಳ ಯಂಗ್ ವಯಸ್ಸಿದೆ. ಹೆಂಗ ಇಂಥದಪ್ಪ ಅಂತಂದ್ರೆ, ಇವತ್ತು ನೀವು ಮನಸ್ಸು ಮಾಡಿದ್ರೆ 15 ತಾಸು ಓದ್ಬೋದು, 16 ತಾಸು ಓದ್ಬೋದು, 4 ತಾಸು ನಿದ್ದೆ ಮಾಡ್ಬೋದು. ಯಾಕಂದ್ರೆ ಎಲ್ಲ ತಡ್ಕೋತೈತಿ ಈ ವಯಸ್ಸು ನಿಮ್ಗೆ. ನೀವು ಏನು ಅದಕ್ಕೆ ಕೊಡ್ತೀರಿ ಶರೀರಕ್ಕೆ, ಎಲ್ಲ ತಡ್ಕೋತೈತಿ. ಈ ವಯಸ್ಸಿನಾಗ ನೀವು ಏನಾದರೂ ಒಂದು ಸಾಧನೆ ಮಾಡಬೇಕಪ್ಪ ಅಂತಂದ್ರೆ ನೀವು ಈಗ ಖಂಡಿತವಾಗಿ ಪರಿಶ್ರಮ ಪಡಲೇಬೇಕು. ಅದಕ್ಕೆ ದಯವಿಟ್ಟು ಬರುವಂಥ ದಿನಮಾನದಾಗ ನಿಮ್ಗೆಲ್ಲರೂ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡೆ. ಕಡೆಗೆ ಒಂದು ಸಣ್ಣದ ಮಾತು ಹೇಳ್ತೀನಿ, ಹಿಂದೂಸ್ತಾನವು ಎಂದೂ ಮರೆಯದ ಭಾರತ ರತ್ನಗಳು ನೀವಾಗಲಿ ಅಂತ ಹೇಳಿ ಕೇಳ್ಕೊಂಡು ನಮಸ್ಕಾರ ಹೇಳಿ ನನ್ನ ಮಾತು.